ನೀವು ಪೂಜಾಪತಿಯಾಗಿ ಎಲ್ಲೆಲ್ಲಿ ಟೆಂಪಲ್
ಟೆಂಪಲ್ ರನ್ ಅವರು ಹೊಸದಾಗಿ ಮದುವೆ ಆಗಿದಾರಲ್ಲ, ಈಗ ಓಡಾಡ್ತಿದ್ದಾರೆ. ನಂದು ಆಯ್ತು, ಒಂದು ವರ್ಷ ಆಯ್ತು ಮದುವೆ ಆಗಿ, ನಂದು ರನ್ ಇನ್ನೆಲ್ಲ ಆಯ್ತು.
ಅದೇ ಪೂಜಾಪತಿ ಅವ್ರು ಓಡಾಡಲ್ವಾ ಎಲ್ಲೂ?
ಯಾರು?
ಪೂಜಾಪತಿ ಅವ್ರು ಎಲ್ಲೂ ಓಡಾಡ
ಪೂಜೆ ಪೂಜೆ ಓಡಾಡ್ತಾ ಇದೀವಲ್ಲ ಎಲ್ಲ ಕಡೆ. ಮೊನ್ನೆ ನಮ್ಮೂರಲ್ಲಿ ಗ್ರಾಮ ದೇವತೆ ಪೂಜೆ ಮಾಡಿದೆ, ಆಯ್ತಾ?
ಅವ್ರು ಮಾತ್ರ ಕಾಣಿಸ್ತಾರೆ.
ಆಯ್ತಾ, ಅಲ್ಲಿ ಕರ್ಕೊಂಡು ಹೋಗಿದ್ದೆ. ಮೊನ್ನೆ ಸುತ್ತೂರು ಮಠಕ್ಕೆ ಹೋಗಿದ್ದೆ. ಈ ಥರ ನಮ್ಮ ನಮ್ಮ ಟೆಂಪಲ್ ರನ್ನು ಅವರು ಸೆಪ್ರೇಟು, ಅವ್ರವ್ರ ಟೆಂಪಲ್ ರನ್ನು ಅವ್ರು ಸೆಪ್ರೇಟು, ನಮ್ಮ ಮನೆಯವ್ರು ಸೆಪ್ರೇಟು, ಅವ್ರ ಮನೆ ದೇವ್ರು ಸೆಪ್ರೇಟು ಅಲ್ವಾ?
ಸರ್ ಸಿನಿಮಾ ಏಪ್ರಿಲ್ 10ಕ್ಕೆ, ಯಾಕೆಂದ್ರೆ ದೊಡ್ಡ ದೊಡ್ಡ ಸಿನಿಮಾಗಳು ಕೂಡ ಬರ್ತಾ ಇದೆ, ಇಲ್ಲ ಅಂತಲ್ಲ. ಏನಕ್ಕೆ ಏಪ್ರಿಲ್ 10 ಏನಕ್ಕೆ ಅಂತ ಹೇಗೆ ಚೂಸ್ ಮಾಡಿದ್ದು?
ಓಕೆ, ಏಪ್ರಿಲ್ 10 ಬೇಸಿಕ್ಲಿ ಒಳ್ಳೆ ಡೇಟು. ಏಪ್ರಿಲ್ 10 ಗುರುವಾರ ರಜೆ ಇದೆ, ಆಯ್ತಾ? ಅದಾದ್ಮೇಲೆ
ರಾಯರ್ವಾರ, ರಾಯರ್ವಾರ, ಗುರುವಾರ.
ಗುರುವಾರ, ರಾಯರವಾರ, ಹೌದು, ಅವತ್ತು ರಜೆ ಇದೆ. ಅದಾದ್ಮೇಲೆ ಕಂಟಿನ್ಯೂಸ್ ರಜೆಗಳಿದಾವೆ. ಸೊ ಒಳ್ಳೆ ಡೇಟ್. ಮುಂಚೆ ಆಕ್ಚುಲಿ ಟಾಕ್ಸಿಕ್ ಸಿನಿಮಾದವರು ಈ ಡೇಟ್ನ ಅನೌನ್ಸ್ ಮಾಡಿದ್ರು ಒಂದು ವರ್ಷ ಮುಂಚೆನೆ. ಸೊ ಅವ್ರು ಯಾವಾಗ ಬರಲ್ಲ ಅಂತ ಗೊತ್ತಾಯ್ತು. ಸೊ ನಾವು ಅಟ್ಲೀಸ್ಟ್ ಓಕೆ ನಮ್ಮ ಸಿನಿಮಾ ಈ ಡೇಟು ಬರ್ಬೋದಲ್ಲ ಅಂತ ನಾವು, I mean Karthik ಅವರೇ ಡೇಟ್ ಹೇಳಿದ್ದು ಇದು, ನಾವು KRG Karthik ಅವರನ್ನೇ ಈ ಡೇಟ್ ಹೇಳಿದ್ದು, ಒಳ್ಳೆ ಡೇಟ್ ಇದೆ ಬರೋಣ ಅಂತ. ಆಮೇಲೆ ನೀವು ಹೇಳ್ದಂಗೆ ಬೇರೆ ಸಿನಿಮಾಗಳಿದಾವೆ, it's okay. ಕನ್ನಡದ 2-3 ಸಿನಿಮಾಗಳು ಬಂದ್ರು ಅಷ್ಟು ಕರ್ನಾಟಕದಲ್ಲಿ ಬಿಸ್ನೆಸ್ ಮಾಡೋಷ್ಟು ಅಷ್ಟು ಥಿಯೇಟರ್ಗಳಿದಾವೆ, ಅಷ್ಟು ಮಾಡ್ಬೋದು.
ಸರ್, ಮುಂಚೆ 200+ ಇತ್ತು ಅಮೌಂಟು, ಈಗ 200 ಮಲ್ಟಿಪ್ಲೆಕ್ಸ್ ಅಲ್ಲಿ CM ಅವ್ರು ಮಾಡಿದ್ದು, CM sir ಮಾಡಿರೋದು, ಸಿದ್ದರಾಮಯ್ಯ ಸರ್.
ಯಾಕೆ
ಹೇಗೆ ನಡೆಯುತ್ತೆ ಸರ್ ಬಿಸ್ನೆಸ್ ಈಗ? 200 ಆದ್ಮೇಲೆ ಹೇಗೆ ನಡೀತಾ ಇದೆ, ನಿಮ್ಮ ಹೇಗೆ ನಡೀಬಹುದು ಬಿಸ್ನೆಸ್ ಅಂತ?
ಗೊತ್ತಿಲ್ಲ, ಬಟ್ 200 ರೂಪಾಯಿ ಮಾಡೋದಂತೂ ಒಂದು
ಒಳ್ಳೆ ಇನಿಷಿಯೇಟಿವ್.
welcome decision ಅಂತ ಹೇಳ್ತೀನಿ.
Correct correct.
ಒಂದೇನಾಗುತ್ತೆ, ತೀರಾ ಜಾಸ್ತಿ ಈಗ ನಾವುಗಳೇ ನಮ್ಮ ಮನೇಲೇನೆ ಯೋಚನೆ ಮಾಡ್ತಾರೆ ಅಲ್ವಾ, ಈಗ ಸುಮ್ಮನೆ ಹಿಂಗ್ ನಮ್ಮ ಮನೆಗಳಲ್ಲಿ ಹೆಂಗಿದ್ದಾರೆ ಅಂತ ನಮಗೂ ನಾವು ನಮ್ಮ ಮನೇಲಿ ತರಕಾರಿ ಹೋದ್ರೇನೆ ನಾವು ನಮ್ಮ ಅಮ್ಮಂದ್ರೆಲ್ಲ ಚೌಕಾಸಿ ಮಾಡಲ್ವಾ, ಇದು 15 ರೂಪಾಯಿ 12 ರೂಪಾಯಿ ಕೊಡು, 12 ರೂಪಾಯಿ ಹತ್ರ. ಹೌದಾ, ಎಲ್ಲರ ಮನೆಗಳಲ್ಲೂ ಮಾಡೋದೇ ಅಲ್ವಾ. ಸೊ ನಮಗೆ ಸಡನ್ ಆಗಿ ನಾವು ಮಲ್ಟಿಪ್ಲೆಕ್ಸ್ಗೆ ಹೋಗ್ಬಿಟ್ಟು 350 ರೂಪಾಯಿ 400 ರೂಪಾಯಿ ಕೊಡು ಅಂತಂದ್ರೆ ಅದು ಮಿಡಲ್ ಕ್ಲಾಸ್ಗೆ ಹೊರೆನೇ. ಅದು ಒಂದ್ 4-5 ಜನ ಸಿನಿಮಾ ನೋಡಕ್ ಹೋದ್ರೆ ಒಂದ್ 2-3 ಸಾವಿರ ರೂಪಾಯಿ ಹಿಂಗ್ ಡಮ್ ಅಂತ ಹೋಗ್ಬಿಟ್ರೆ ಒಂದು ಸಿನಿಮಾ ನೋಡೋಕೆ ಸುಸ್ತಾಗ್ಬಿಟ್ಟಿರುತ್ತೆ, ಅಯ್ಯೋ ಇನ್ನೊಂದು ಸಿನಿಮಾ ಹೋಗಕ್ಕೆ ಇನ್ನೊಂದು ತಿಂಗಳು ಕಾಯ್ಬೇಕು, ಹಂಗಾಗ್ಬಿಟ್ಟಿರುತ್ತೆ. ಸೊ ಈ 200 ರೂಪಾಯಿ ಮಾಡೋದು ನಮಗೆ ಸಿನಿಮಾ ಮಾಡೋ ನಮ್ಮ ದೃಷ್ಟಿಯಿಂದನೂ ಮತ್ತೆ ನೋಡೋ ಪ್ರೇಕ್ಷಕರ ದೃಷ್ಟಿಯಿಂದನೂ ಒಳ್ಳೇದು ಅಂತ ನಾನು ಅನ್ಕೊಂಡಿದ್ದೇನೆ.
5ನೇ ತಾರೀಕನ್ನು ಬರೆದು ಬೇರೆ ಏನೇನು ಪ್ರಮೋಷನ್ಸ್ ಪ್ಲಾನ್ ಮಾಡಿದ್ದೀರಾ? ಇತ್ತೀಚೆಗೆ ನಮ್ಮದ ತಡಲು ಫಿಲ್ಮ್ದು ನೂರಾರು ಟಿಕೆಟ್ ಫ್ರೀಯಾಗಿ ಹಂಚ್ಬಿಟ್ಟಿದ್ರು. ಸಂಘ ಸಂಸ್ಥೆಗಳಿಗೆ, ಲೇಡೀಸ್ ಕ್ಲಬ್ಸ್, ಲೇಡೀಸ್ ಆರ್ಗನೈಸೇಷನ್ಗೆಲ್ಲ ಹಂಚ್ಬಿಟ್ಟಿದ್ರು. ಆ್ಯಕ್ಚುಲಿ ಅದು ಸರಿನಾ ತಪ್ಪು ಒಂದು ದೊಡ್ಡ ಡಿಬೇಟ್ ಆ್ಯಕ್ಚುಲಿ. ಬಟ್ ಪ್ರಮೋಷನಲ್ಲಿ ಅದು ಒಂದು ಭಾಗ, ಫ್ರೀ ಟಿಕೆಟ್ ಹಂಚೋದು. ಈಗ ನಿಮ್ಮ ಪ್ರಮೋಷನ್ಸ್ ಇನ್ನೇನಿದೆ? ಆ ರೆಗ್ಯುಲರ್ ಪ್ರಮೋಷನ್ಸ್ ಬಿಟ್ಟು ಬೇರೆ ಏನಾದರೂ ಪ್ಲಾನ್ ಮಾಡಿದ್ದೀರಾ? ಇವಾಗ ವಿದ್ಯಾಪತಿ ಅಂದರೆ ಗಂಡ ಹೆಂಡತಿ ಸಬ್ಜೆಕ್ಟ್ ಆಗಿರೋದ್ರಿಂದ ನೀವು ಕೂಡ ಲೇಡೀಸ್ ಆರ್ಗನೈಸೇಷನ್, ಕ್ಲಬ್ಸು, ಕೊಲಾಬ್ರೇಷನ್ ಆ ಥರ ಪ್ರಮೋಷನ್.
ನಮ್ಮ ಸಿನಿಮಾದಕ್ಕೆ ನನ್ನ ಸಿನಿಮಾ ಬಗ್ಗೆ ಫಸ್ಟೇ ನಾನು ಮಾತಾಡ್ಬೋದು ಸರ್. ನಮ್ಮ ಸಿನಿಮಾದಲ್ಲಿ ನಾಳೆ 2ನೇ ತಾರೀಕು RCB ಮತ್ತು GT ಅಲ್ಲ, GT ನಾಳೆ ಮ್ಯಾಚ್ ಇದೆ. ಸೊ ಒಂದು ಸಾಂಗು RCBಗೆ ಟ್ರಿಬ್ಯೂಟ್ ಅಂತ ಒಂದು ನಮ್ಮ ವಿದ್ಯಾಪತಿ ಸಿನಿಮಾ ಕಡೆಯಿಂದ ಬಿಡ್ತಾ ಇದ್ದೀವಿ. ಸೊ ಅದನ್ನ ಒಂದೆರಡು ಆಲ್ರೆಡಿ ಗ್ಲಿಮ್ಸ್ ಬಿಡು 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 ನೀ ಫಿಯರ್ ಅಂತ, ಬಿಡುಗಡೆಗೊಳಿಸು ಬಿಡು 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 ನೀ ಫಿಯರ್ ಬಿಡುಗಡೆಗೊಳಿಸು ಫೈರ್ ಅಂತ ಸಾಂಗು. ಸೊ ಈ ಒಂದು ನಾವು ಸಾಂಗ್ನ ನಾಳೆ ರಿಲೀಸ್ ಮಾಡ್ತಾ ಇದ್ದೀವಿ. ಸೊ ಇದು ಈ ಸಾಂಗ್ ಸಿನಿಮಾದಲ್ಲಿ ಕೂಡ ಇದೆ. ಸೊ ಇದನ್ನ ನಾವು RCBಗೆ ನಮ್ಮ ಕಡೆಯಿಂದ ವಿದ್ಯಾಪತಿ ತಂಡದಿಂದ ಟ್ರಿಬ್ಯೂಟ್ ಅಂತ ನಾಳೆ ಒಂದು ಸಾಂಗ್ ರಿಲೀಸ್ ಮಾಡ್ತಾ ಇದ್ದೀವಿ 2ನೇ ತಾರೀಕು. ಮತ್ತೆ ಅದಲ್ಲದೆ ಇನ್ನೊಂದು ಪ್ರಮೋಷನಲ್ ಸಾಂಗ್ ಕೂಡ ಮಾಡ್ತಾ ಇದ್ದೀವಿ. ಸೊ ಇದು ನಾನು ಹೇಳ್ತಿರೋದು before release promotion. So after release ಅದು ಗೊತ್ತಿಲ್ಲ, ಜನನೇ ತಾವೇ ಪ್ರಮೋಟ್ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ ಸರ್ ನನಗೆ.
Till 10th.
ನಾನು ಟಿಲ್ 10th April ಅಂದ್ರೆ ಇನ್ನೇನು ಸರ್, ಹತ್ತು ದಿನ ಬಂದ್ಬಿಡ್ತು. ಸೊ ನಾಳೆ ಈ ಸಾಂಗು, 5ನೇ ತಾರೀಕು ಇನ್ನೊಂದು ಪ್ರಮೋಷನ್ ಸಾಂಗ್ ಬಿಡ್ತೀವಿ. ಸೊ ಈ ಸಾಂಗ್ ಪ್ರಮೋಟ್ ಮಾಡ್ಕೊಂಡು ಈ ಥರ ನಿಮ್ಮ ಜೊತೆ ಚಿಟ್ ಚಾಟ್ ಮಾಡೋ ಅಷ್ಟರಲ್ಲೇ ದಿನ ಬಂದ್ಬಿಡುತ್ತೆ. ಆಲ್ರೆಡಿ ನಿದ್ದೆ ಬರ್ತಾ ಇಲ್ಲ ಆಯ್ತಾ, ಇನ್ನು ದಿನ ಹತ್ರ ಬಂತು, ದಿನ ಹತ್ರ ಬಂತು ಅಂತ.
ಫ್ರೀ ಟಿಕೆಟ್ ಹಂಚಿ.
ಇಲ್ಲ ಇಲ್ಲ ಸರ್, ಆ ಥರದ್ದೇನಿಲ್ಲ.
ಏನು?